ತರಕಾರಿ ಮಾರುವ ದೆವ್ವ. ಒಂದೂರಿನಲ್ಲಿ ಕಲ್ಯಾಣಿ ಅನ್ನುವ ಒಬ್ಳು ಆಕೆ ಇದ್ಲು. ಕಲ್ಯಾಣಿ ಶ್ರೀಕೃಷ್ಣನ ಭಕ್ತೆಯಾಗಿದ್ಲು. ಅನಾಥೆಯಾದ ಕಲ್ಯಾಣಿ ಯಾವಾಗ್ಲೂ ಶ್ರೀಕೃಷ್ಣನಿಗೆ ಪೂಜೆ ಮಾಡ್ತಾ ಇದ್ಲು. ಅವಳಿಗೆ ಅಂತ ಒಂದು ಕುಟುಂಬ ಇಲ್ಲ ಅನ್ನುವ ಕಾರಣ ಅವಳು ಊರಿನಲ್ಲಿ ಇದ್ದವ್ರನ್ನು ಎಲ್ಲರನ್ನು ಕೂಡ ತನ್ನ ಕುಟುಂಬವಾಗಿ ಅಂದ್ಕೊಳ್ತಾ ಇದ್ಲು. ಅವರಲ್ಲಿ ಯಾರಾದ್ರೂ ಒಬ್ರಿಗೆ ಏನೇ ಕಷ್ಟ ಬಂದ್ರೂ ಕೂಡ ಮೊದಲು ಅವಳೇ ಹೋಗಿ ನಿಲ್ತಾ ಇದ್ಲು. ತಗೋ ಪ್ರಮೀಳಾ, ನೆನ್ನೆ ನೀನು ನನ್ನ ಹತ್ರ ತಲೆನೋವು ಅಂತ ಹೇಳ್ದೆ ಅಲ್ವಾ? ಅದಕ್ಕೆ ಬೆಳಗ್ಗೆನೆ ಎದ್ದು ಅಡವಿಗೆ ಹೋಗಿ ತಲೆನೋವಿಗೆ ಮೂಲಿಕೆ ಎಲ್ಲನೂ ತಗೊಂಡ್ ಬಂದು ಅದನ್ನ ಆಡಿಸಿ ರಸ ಮಾಡಿ ತಗೊಂಡ್ ಬಂದಿದ್ದೀನಿ. ಇದನ್ನ ಇವಾಗ್ಲೇ ಕುಡಿ, ತಕ್ಷಣ ನಿನ್ ತಲೆನೋವೆಲ್ಲ ಹೇಗೆ ಮಾಯ ಆಗುತ್ತೆ ಅಂತ ನೋಡು. ತುಂಬಾ ಧನ್ಯವಾದ ಕಲ್ಯಾಣಿ. ಎಷ್ಟೋ ದಿನಗಳಿಂದ ಈ ತಲೆನೋವಿಂದ ನಾನು ಕಷ್ಟಪಡ್ತಾ ಇದ್ದೀನಿ. ಆದ್ರೆ ಯಾರೂ ನನ್ನ ನೋವನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ನನ್ನ ಮನೆಯವರು ಕೂಡ ನನಗೋಸ್ಕರ ಏನೂ ಮಾಡಲೇ ಇಲ್ಲ. ಆದ್ರೆ ನೀನು ತುಂಬ ಒಳ್ಳೆಯವಳು, ನನಗೋಸ್ಕರ ಔಷಧಿ ಮಾಡಿ ತಗೊಂಡ್ ಬಂದು ಕೊಟ್ಟಿದ್ದೀಯ. ನೀನು ಎಲ್ರಿಗೂ ಇದೇ ರೀತಿ ಒಳ್ಳೇದು ಮಾಡ್ತೀಯ. ನೀನು ಯಾವಾಗಲೂ ತುಂಬ ಚೆನ್ನಾಗಿರ್ಬೇಕು. ಹಾಗೆ ಕಲ್ಯಾಣಿ ಊರಿನವರ ಕಷ್ಟ ಎಲ್ಲಾನು ತಿಳ್ಕೊಂಡು ಅವ್ರಿಗೆ ಬೇಕಾಗಿರುವ ಸಹಾಯವನ್ನ ಅವಳು ಮಾಡ್ತಾ ಇದ್ಲು. ಏನಣ್ಣ ಗೋವಿಂದಣ್ಣ, ನೀವು ನಿಮ್ಮ ಮಗಳಿಗೆ ಮದುವೆ ಆಗ್ತಾ ಇಲ್ಲ ಅಂತ ಕಷ್ಟಪಡ್ತಿದ್ರಿ ಅಲ್ವಾ?
ಹೌದು ಕಲ್ಯಾಣಿಯವರೇ, ಬರುವಂಥ ಪ್ರತಿಯೊಂದು ಸಂಬಂಧ ತಿರುಗಿ ಹೋಗ್ತಿದೆ. ಬಂದವರೆಲ್ಲ ನನ್ನ ಮಗಳ ಬಗ್ಗೆ ಏನೇನೋ ಮಾತಾಡ್ತಿದ್ದಾರೆ.
ಇವ್ರು ಯಾರಿಗೂ ಬೇರೆ ಕೆಲಸ ಇಲ್ಲ ಅಣ್ಣ. ಅವ್ರು ಏನ್ ಮಾತಾಡಿದ್ರೆ ನಿಮ್ಗೇನಂತೆ, ಕಿವಿಗೆ ಹಾಕೊಳ್ಬೇಡಿ. ನಿಮ್ಮ ಮಗಳನ್ನ ಪ್ರತಿದಿನ ಕೃಷ್ಣನ ಆಲಯಕ್ಕೆ ಹೋಗಕ್ಕೇಳಿ, ಕೃಷ್ಣನ ಹತ್ರ ಬೇಡ್ಕೊಳ್ಳೋಕೇಳಿ. ಖಂಡಿತ ಶ್ರೀಕೃಷ್ಣ ಒಳ್ಳೆ ಸಮಾಧಾನ ಕಳಿಸ್ತಾನೆ. ಇದನ್ನ ನಾನ್ ಹೇಳಿಲ್ಲ ಅಣ್ಣ, ಆ ಕೃಷ್ಣನೇ ಹೇಳಿರಾಗೆ ಅಂದ್ಕೊಳ್ಳಿ.
ಹಾಗಾದರೆ ಸರಿ, ನಾಳೆಯಿಂದ ನನ್ನ ಮಗಳನ್ನು ಶ್ರೀಕೃಷ್ಣ ದೇವಸ್ಥಾನಕ್ಕೆ ಕರ್ಕೊಂಬರ್ತೀನಿ.
ಹಾಗೆ ಕಲ್ಯಾಣಿ ಅಂದ್ರೇನೆ ಆ ಊರಿನವರು ಎಲ್ರಿಗೂ ತುಂಬಾನು ಇಷ್ಟ. ಯಾರಿಗೆ ಏನೇ ಸಮಸ್ಯೆ ಬಂದರೂ ಕೂಡ ತಕ್ಷಣ ಅವರು ಕಲ್ಯಾಣಿನ ಹೋಗಿ ನೋಡ್ತಾ ಇದ್ರು. ಕಲ್ಯಾಣಿ ಅವಳಿಂದ ಆದ ಸಹಾಯನ ಅವರಿಗೆ ಮಾಡ್ತಾ ಇದ್ಲು. ಇದು ಹೀಗಿರುವಾಗ ಆ ಊರಿನ ಪಕ್ಕದಲ್ಲಿ ಒಂದು ದಟ್ಟವಾದ ಅಡವಿ ಇತ್ತು. ಆ ಅಡವಿಯಲ್ಲಿ ಒಂದು ಭಯಂಕರವಾದ ದೆವ್ವ ಬಾಳ್ತಾ ಇತ್ತು. ಆ ದೆವ್ವದ ಹೆಸರು ಜಲಜ. ದಿನ ದಿನಕ್ಕೂ ನಾನು ತುಂಬಾನೇ ಭಯಂಕರವಾಗಿ ಬದಲಾಗ್ತಿದ್ದೀನಿ. ಒಂದ್ ಕಾಲದಲ್ಲಿ ದೆವ್ವಗಳಲ್ಲಿ ನಾನೇ ನೋಡಕ್ಕೆ ತುಂಬಾ ಅಂದವಾಗಿದ್ದಿದ್ದು. ಆದ್ರೆ ಇವಾಗಿವಾಗ ನನ್ ಮುಖ ಯಾಕೋ ಬದಲಾಗ್ತಾನೇ ಇದೆ. ಹಾಗೆ ಆ ದೆವ್ವ ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ದಾಗ ಜಲಜ ದೆವ್ವದ ಸ್ನೇಹಿತೆಯಾದ ವನಜ ದೆವ್ವ ಅವಳ ಹತ್ತಿರ ಬಂತು. ಏನಾಯ್ತು, ಯಾಕೆ ಬೇಜಾರಲ್ಲಿದ್ಯಾ? ನಿನ್ ಮುಖ ನೋಡಕ್ಕೆ ತುಂಬಾ ಬಾಡಿ ಹೋಗಿದೆ. ತಿನ್ನಕ್ಕೆ ಇವಾಗೆಲ್ಲ ಮಾಂಸ ಸಿಗ್ತಾ ಇಲ್ವಾ? ಯಾಕೆ ಕಷ್ಟಪಡ್ತಾ ಇದೀಯಾ? ನನ್ ಕಷ್ಟ ನನಗೆ ಮಾಂಸ ಸಿಗ್ತಾ ಇಲ್ಲ ಅಂತ ಅಲ್ಲ, ನನಗೆ ಬೇರೆ ಕಷ್ಟ ಇದೆ. ಏನ್ ಕಷ್ಟ ಅದು? ಯಾರಾದ್ರೂ ಮಾಂತ್ರಿಕ ನಿನ್ಗೆ ತೊಂದರೆ ಕೊಡ್ತಾ ಇದ್ದಾನಾ?
ಇಲ್ಲ ಇಲ್ಲ, ಹಾಗೆಲ್ಲ ಏನೂ ಇಲ್ಲ. ನಾನು ಮೊದಲೆಲ್ಲ ತುಂಬ ಅಂದವಾಗಿದ್ದೆ. ಆದರೆ ಇವಾಗ ನನ್ನನ್ನು ನೋಡು, ನನ್ನ ಮುಖ ಎಲ್ಲ ಬಾಡಿ ಹೋಗಿ ಇಷ್ಟು ಭಯಂಕರವಾಗಿದ್ದೀನಿ. ಅದಕ್ಕೆ ನನಗೆ ಬೇಜಾರು. ಇದಕ್ಕೆ ಇಷ್ಟೆಲ್ಲ ಬೇಜಾರು ಮಾಡ್ಕೊಳ್ಬೇಕಾ? ನಾನು ಕೂಡ ಒಂದು ಕಾಲದಲ್ಲಿ ಭಯಂಕರವಾಗಿಯೇ ಇದ್ದೆ. ಆಮೇಲೆ ನಾನೊಂದು ಕೆಲಸ ಮಾಡಿದೆ. ಆ ಕೆಲಸ ಮಾಡಿದ ಮೇಲೇನೆ ಭಯಂಕರವಾಗಿದ್ದ ನಾನು ಇವಾಗ ಪರವಾಗಿಲ್ಲ ಅನ್ನೋ ಥರ ಇರೋದು. ಹೌದಾ? ಏನು ಕೆಲಸ ಅದು ಹೇಳು. ಒಂದು ಹೋಮಕುಂಡಕ್ಕೆ ಏರ್ಪಾಡು ಮಾಡು. 4 ಹೆಣ್ಣುಗಳನ್ನು ಕರ್ಕೊಂಡು ಬಂದು ಬಂಧಿಸಿ ಅವರನ್ನ ಹೋಮಕುಂಡಕ್ಕೆ ಬಲಿ ಕೊಡು. ಹಾಗೆ ನೀನು ಮಾಡುವಾಗ ಹೋಮಕುಂಡದಿಂದ ಒಂದು ಪಾತ್ರೆ ಹೊರಗಡೆ ಬರುತ್ತೆ. ಆ ಪಾತ್ರೆಯಲ್ಲಿ ಅಮೃತದ ಥರ ಒಂದು ದ್ರವ ಕುಡಿಯೋಕ್ಕಿರುತ್ತೆ. ಅದೆಲ್ಲನ ನೀನು ಕುಡಿ. ಆಮೇಲೆ ನೋಡು, ನೀನೇ ಪ್ರಪಂಚದಲ್ಲಿ ದೊಡ್ಡ ಅಂದಗತಿ ಆಗ್ತೀಯಾ. ಹಾಗಂತ ವನಜ ದೆವ್ವ ಜಲಜ ದೆವ್ವದ ಹತ್ತಿರ ಹೇಳಿತು. ಜಲಜ ದೆವ್ವನು ವನಜ ಹೇಳಿದ ಹಾಗೆ ಎಲ್ಲಾನು ಮಾಡ್ತೀನಿ ಅಂತ ಏರ್ಪಾಡುಗಳನ್ನ ಮಾಡ್ತಾ ಇದ್ಲು. ಹೀಗಿರುವಾಗ ವನಜ ದೆವ್ವ ಅಲ್ಲಿಂದ ಹೋಗ್ಬಿಡ್ತು. ಮರುದಿನ ರಾತ್ರಿ ಸಮಯ ದೆವ್ವ ಹೊರಗಡೆ ಬಂದು ಹುಡುಗಿಯರನ್ನ ಹುಡ್ಕೊಂಡು ಹೊರಗಡೆ ಹೋಯ್ತು. ಅಡವಿಯಲ್ಲಿ ಒಂದೇ ಒಂದು ಹುಡುಗಿ ಕೂಡ ಇಲ್ಲ. ನನಗೆ ಹುಚ್ಚಿಡ್ದಿದಂತ ಅನಿಸ್ತಿದೆ. ಅಡವಿಯಲ್ಲಿ ಹುಡುಗಿರು ಹೇಗಿರ್ತಾರೆ? ಅವರು ಊರೊಳಗಡೆ ಇರ್ತಾರೆ. ಇವಾಗಲೇ ಊರೊಳಗಡೆ ಹೋಗಿ ಹುಡುಗಿಯರನ್ನ ಬಂಧಿಸಿ ಕರ್ಕೊಂಡು ಬರ್ತೀನಿ ಹಾಗಂತ ಅಂದ್ಕೊಂಡು ಜಲಜಾದೆವ್ವ ಊರಿನೊಳಗಡೆ ಹೋಯ್ತು. ಆದ್ರೆ ಊರಿನೊಳಗಡೆ ಕೂಡ ರಾತ್ರಿ ಸಮಯದಲ್ಲಿ ಹೆಣ್ಣುಗಳು ಯಾರೂ ಹೊರಗಡೆ ಇಲ್ಲ. ನಾನು ರಾತ್ರಿ ಸಮಯದಲ್ಲಿ ಮಾತ್ರ ಈ ರೀತಿ ಹೊರಗಡೆ ಬರೋಕ್ಕಾಗೋದು. ಆದ್ರೆ ರಾತ್ರಿ ಸಮಯದಲ್ಲಿ ಹುಡುಗಿರು ಯಾರೂ ಮನೆಯಿಂದ ಹೊರಗಡೆ ಬರಲ್ಲ. ಅವರನ್ನ ಹೊರಗಡೆ ಬರ್ಸೋದಕ್ಕೆ ನಾನು ಏನ್ ಮಾಡೋದು? ಹಾಗಂತ ಆ ದೆವ್ವ ತುಂಬಾನು ಬೇಜಾರು ಮಾಡ್ಕೊಳ್ತಾ ಇತ್ತು. ಹಾಗಿರುವಾಗ ಆ ದೆವ್ವಕ್ಕೆ ಒಂದೊಳ್ಳೆ ಯೋಚನೆನೂ ಬಂತು. ಹೆಂಗಸರಿಗೆ ಏನೊಂದು ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಹೇಳಿದ್ರೇನೆ ಖಂಡಿತ ಮನೆಯಿಂದ ಹೊರಗಡೆ ಬರ್ತಾರೆ. ನಾನು ಈವಾಗಲೇ ತರಕಾರಿ ಮಾರುವವಳಾಗಿ ಬದಲಾಗಿ ತುಂಬ ಕಡಿಮೆ ಬೆಲೆಗೆ ತರಕಾರಿ ಮಾಡ್ತೀನಿ. ಖಂಡಿತ ಅವರು ನನ್ನ ಹತ್ರ ಬರ್ತಾರೆ ಹಾಗಂತ ಅಂದ್ಕೊಂಡು ಆ ದೆವ್ವ ಒಂದು ಅಂದವಾದ ಸ್ತ್ರೀಯಾಗಿ ಬದಲಾಗಿ ಅದರ ಮುಂದ್ಗಡೆ ಒಂದು ಗಾಡಿನ ಪ್ರತ್ಯಕ್ಷ ಮಾಡಿತು. ಆ ಗಾಡಿಯಲ್ಲಿ ಸುಮಾರು ತರಕಾರಿಗಳು ಇತ್ತು. ತರಕಾರಿ ಅಮ್ಮ ತರಕಾರಿ, ತಾಜಾ ತಾಜಾ ತರಕಾರಿ, ಕೆಜಿ ಬರೀ 2 ರೂಪಾಯಮ್ಮ. ಹಾಗಂತ ಆ ದೆವ್ವ ಹೇಳಿದ ಮಾತುಗಳನ್ನ ಕೇಳಿ ಮನೆಯೊಳಗಡೆ ಇದ್ದ ಹೆಂಗಸರೆಲ್ಲರೂ ಹೊರಗಡೆ ಬರಕ್ಕೆ ಶುರು ಮಾಡಿದ್ರು. ಏನು, ಕೆಜಿ ಬರೀ 2 ರೂಪಾಯ? ಏನೋ ತಮಾಷೆ ಮಾಡ್ತಿದ್ಯಾ? ನಾನ್ ಯಾಕಮ್ಮ ನಿಮ್ಮ ಹತ್ರ ತಮಾಷೆ ಮಾಡ್ಬೇಕು? ನಿಜವಾಗ್ಲೂ ಹೇಳ್ತಾ ಇದ್ದೀನಮ್ಮ, ಕೆಜಿ ಬರೀ 2 ರೂಪಾಯಿ ಮಾತ್ರ. ಹಾಗಂತ ಊರಿನಲ್ಲಿರುವ ಹೆಂಗಸರು ಎಲ್ರೂ ಕೂಡ ತರಕಾರಿ ತಗೊಳ್ಳೋದಕ್ಕೋಸ್ಕರ ಆ ಗಾಡಿಯ ಹತ್ರ ಬರ್ತಾ ಇದ್ರು. ಅದರಲ್ಲಿ ಗೋವಿಂದನ ಮಗಳಾದ ಪ್ರಿಯಾ ಕೂಡ ಇದ್ಲು. ಅಲ್ಲಿಗೆ ಬಂದವರು ಎಲ್ರೂ ಬೇಕಾಗಿರೋ ತರಕಾರಿಗಳನ್ನು ತಗೊಂಡು ಅಲ್ಲಿಂದ ಮನೆಗೆ ಹೋದ್ರು. ಆದ್ರೆ ಪ್ರಿಯಾ ಮಾತ್ರ ತಾಜಾ ತರಕಾರಿಗಳನ್ನು ನೋಡಿ ಅಲ್ಲೇ ನಿಂತ್ಕೊಂಡು ಇದ್ಲು.
ಏನ್ ತರಕಾರಿ ತಗೊಳ್ಳೋದು ಅಂತ ನನಗೆ ಅರ್ಥನೇ ಆಗ್ತಿಲ್ಲ. ಹೌದಾ, ಸರಿ, ನಾನ್ ಸಹಾಯ ಮಾಡ್ತೇನೆ ಹಾಗಂತ ಹೇಳಿ ದೆವ್ವ ಪ್ರಿಯಾನ ಹೋಗಿ ಮುಟ್ಟಿದ್ಲು. ಅಷ್ಟೇ ಪ್ರಿಯಾ ಮೂರ್ಛೆ ಹೋಗಿ ಕೆಳಗಡೆ ಬಿದ್ಲು. ದೆವ್ವ ಅದರ ರೂಪಕ್ಕೆ ಬದಲಾಯಿತು. ಇದೇ ಸರಿಯಾದ ಸಮಯ, ಈ ಹುಡುಗಿನ ಇವಾಗ್ಲೇ ಇಲ್ಲಿಂದ ಎತ್ಕೊಂಡು ಹೋಗ್ತೀನಿ ಹಾಗಂತ ಹೇಳಿ ಆ ದೆವ್ವ ಪ್ರಿಯಾನ ಅಲ್ಲಿಂದ ಎತ್ಕೊಂಡು ಹೋಯಿತು. ಪ್ರಿಯಾನ ಎತ್ಕೊಂಡು ಹೋಗಿ ಅದರ ಗುಹೆಯಲ್ಲಿರುವ ಒಂದು ಮರದಲ್ಲಿ ಅವಳನ್ನ ಕಟ್ಹಾಕಿತ್ತು. ಯಾರ್ ನೀನು? ನನ್ನನ್ ಬಿಟ್ಬಿಡು. ನಿನ್ನನ್ನ ಬಿಡೋದಕ್ಕೋಸ್ಕರ ಇಲ್ಲಿಗೆ ಎತ್ಕೊಂಡು ಬಂದಿಲ್ಲ. ಇನ್ನು 4 ದಿನಗಳ ನಂತರ ನಿನ್ನನ್ನ ಹೋಮಕುಂಡಕ್ಕೆ ನಾನು ಬಲಿ ಕೊಡ್ತೀನಿ. ಅಲ್ಲಿವರೆಗೂ ನೀನು ಈ ಮರದಲ್ಲೇ ಇರಬೇಕು ಹಾಗಂತ ಹೇಳಿದ್ಲು ಆ ದೆವ್ವ. ಮರುದಿನ ರಾತ್ರಿ ಸಮಯನೂ ಆ ದೆವ್ವ ಅಂದವಾದ ಸ್ತ್ರೀಯ ರೂಪಕ್ಕೆ ಬದಲಾಗಿ ತರಕಾರಿ ಗಾಡಿನ ತಳ್ಕೊಂಡು ತರಕಾರಿ ವ್ಯಾಪಾರ ಮಾಡ್ಕೊಂಡು ಊರಿನೊಳಗಡೆ ಹೋಗ್ತಾ ಇತ್ತು. ಕೆಜಿ ತರಕಾರಿ ಬರೀ 1 ರೂಪಾಯಿ ಅಮ್ಮ, ಬನ್ನಿ ಅಮ್ಮ ಬನ್ನಿ, ಸ್ವಲ್ಪ ಬೇಗ ಬನ್ನಿ ಹಾಗಂತ ಆ ದೆವ್ವ ಕಿಚ್ಚುವಾಗ ಊರಿನವರು ಎಲ್ರೂ ಅವಳ ಹತ್ತಿರ ಬಂದ್ರು. ಹೀಗಿರುವಾಗ ಬಂದವರಲ್ಲಿ ಹುಡುಗಿಯರು ಯಾರಾದ್ರೂ ಇದ್ದಾರಾ ಅಂತ ದೆವ್ವ ಹುಡುಕ್ತಾ ಇದ್ದಾಗ ಅದ್ರಲ್ಲಿ ಕಲ್ಯಾಣಿನೇ ಇದ್ಲು. ಹಾಗೇನೆ ಗೌರಿ ಅನ್ನುವ ಒಬ್ಳು ಹುಡುಗಿ ಕೂಡ ಅಲ್ಲಿಗೆ ಬಂದಿದ್ಲು. ನಿನ್ನನ್ ಯಾವಾಗ್ಲೂ ಈ ಊರಲ್ಲಿ ನೋಡಿದೇ ಇಲ್ವಲ್ಲ, ಪಕ್ಕದೂರಲ್ಲಿ ನೋಡಿದ ಹಾಗೆ ನೆನಪು ಕೂಡ ಇಲ್ಲ. ಎಲ್ರೂ ಹಗಲಿನ ಸಮಯದಲ್ಲಿ ತರಕಾರಿ ವ್ಯಾಪಾರ ಮಾಡ್ತಾರೆ, ಆದ್ರೆ ನೀನೇನು ರಾತ್ರಿ ಸಮಯದಲ್ಲಿ ಬಂದಿದ್ಯಾ? ಏನಮ್ಮ ಮಾಡೋದು, ನನಗಿಂತ ಯಾರೂ ಇಲ್ಲ. ಹಗಲಿನ ಸಮಯ ನಾನು ಪಕ್ಕದೂರಿಗೆ ತರಕಾರಿ ಮಾರಕ್ ಹೋಗ್ತೀನಿ. ನನಗೆ ಇನ್ನೂ ಸಮಯ ಸಿಗೋದು ರಾತ್ರಿ ಮಾತ್ರ. ಅದಕ್ಕೆ ರಾತ್ರಿ ಸಮಯದಲ್ಲಿ ಈ ಊರಲ್ಲಿ ತರಕಾರಿ ಮಾರಕ್ಕೆ ಬರ್ತೀನಿ ಹಾಗಂತ ಆ ದೆವ್ವ ಕಲ್ಯಾಣಿಯ ಹತ್ತಿರ ಹೇಳಿತು. ಕಲ್ಯಾಣಿ ಹಾಗೂ ಉಳಿದ ಹೆಂಗಸರು ಎಲ್ಲರೂ ಕೂಡ ತರಕಾರಿ ತಗೊಂಡು ಅಲ್ಲಿಂದ ಹೋಗ್ತಾ ಇದ್ರು. ಹೀಗಿರುವಾಗ ಗೌರಿ ಕೂಡ ಅಲ್ಲಿಂದ ಹೋಗ್ತಾ ಇದ್ದಾಗ, ಅಮ್ಮ ಹುಡುಗಿ, ನೀನು ಚೇಂಜ್ ತಗೊಳ್ಳೇ ಇಲ್ಲ ಹಾಗಂತ ಗೌರಿ ಅಲ್ಲಿಂದ ಹೋಗ್ತಾ ಇದ್ದಾಗ ಜಲಜ ಜೋರಾಗಿ ಕರೆದ್ಲು. ಹೋಗ್ತಾ ಇದ್ದ ಗೌರಿ ಹತ್ರ ಬಂದಾಗ ಜಲಜ ದೆವ್ವ ಅವಳನ್ನ ಮುಟ್ಟಿದಾಗ ಪಾಪ ಅವಳು ಅಲ್ಲೇ ಮೂರ್ಛೆ ಹೋಗಿ ಬಿದ್ಬಿಟ್ಲು. ಆಮೇಲೆ ಅದರ ನಿಜವಾದ ರೂಪಕ್ಕೆ ಬದಲಾಗಿ ಗೌರಿನ ಎತ್ಕೊಂಡು ಅಲ್ಲಿಂದ ಗುಹೆಗೆ ಕರ್ಕೊಂಡು ಹೋಯ್ತು. ಇಬ್ರು ಹುಡುಗಿರು ಸಿಕ್ಕಿದ್ರು, ಇನ್ನು 3 ಹುಡುಗಿರು ಬೇಕು. ಅವರೂ ಸಿಕ್ಕದ್ಮೇಲೆ ನಿಮ್ಮೆಲ್ಲರನ್ನ ನಾನು ಬಲಿ ಕೊಡ್ತೀನಿ. ಹಾಗೆ ಆ ದೆವ್ವ ಊರಿನಲ್ಲಿರುವ ಹೆಣ್ಣುಗಳನ್ನ ಎತ್ಕೊಂಡು ಹೋಗ್ತಾ ಇತ್ತು. ಊರಿನಲ್ಲಿರುವ ಹೆಣ್ಣುಗಳು ಒಬ್ಬೊಬ್ಬರಾಗಿ ಕಾಣೆಯಾಗ್ತಾ ಇದ್ರು. ಗೋವಿಂದಣ್ಣ, ನಾನು ಹೇಳಿದ ಹಾಗೆ ನಿಮ್ಮ ಮಗಳು ಪೂಜೆ ಮಾಡ್ತಾ ಇದ್ದಾಳಾ?
3 ದಿನದಿಂದ ನನ್ನ ಮಗಳು ಕಾಣ್ತಾ ಇಲ್ಲಮ್ಮ. ನಾನಿಲ್ಲದ ಸಮಯದಲ್ಲಿ ಎಲ್ಲೋದ್ಲೋ ಏನೋ. ನನ್ನ ಮಗಳನ್ನ ಎಲ್ಲ ಕಡೆ ಹುಡುಕದೆ, ಎಲ್ಲೂ ಸಿಗಲಿಲ್ಲ.
ಹಾಗಂತ ಗೋವಿಂದ ಕಲ್ಯಾಣಿ ಹತ್ರ ಹೇಳಿದಾಗ ಕಲ್ಯಾಣಿ ಕಾಣೆಯಾದ ಗೋವಿಂದನ ಮಗಳ ಬಗ್ಗೆನೇ ಯೋಚನೆ ಮಾಡ್ತಿದ್ಲು.
ಮರುದಿನ ರಾತ್ರಿ ಸಮಯನೂ ಆ ದೆವ್ವ ತರಕಾರಿ ಮಾರ್ಕೊಂಡು ಊರೊಳಗಡೆ ಬಂತು. ಆವಾಗ ಆ ದೆವ್ವ ಸುಜಾತ ಅನ್ನುವ ಒಬ್ಳು ಹುಡುಗಿಯನ್ನ ಮೂಚೆ ಹೋಗೋ ಥರ ಮಾಡಿತು. ಆವಾಗ ಆ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಬಂದ ಕಲ್ಯಾಣಿ ಎಲ್ಲಾನು ನೋಡಿದ್ಲು. ಯಾರ್ ನೀನು? ನಮ್ಮೂರಿನ ಹುಡುಗಿನ ಏನ್ ಮಾಡ್ತಾ ಇದೀಯಾ? ಅವಳು ಯಾಕೆ ಆ ರೀತಿ ಮೂಚೆ ಹೋಗಿ ಬಿದ್ದಿದ್ದಾಳೆ? ಹಾಗಂತ ಕಲ್ಯಾಣಿ ಪ್ರಶ್ನೆ ಕೇಳಿದಾಗ ಅಲ್ಲಿವರೆಗೂ ಸಾಧಾರಣ ಸ್ತ್ರೀಯ ರೂಪದಲ್ಲಿದ್ದ ಆ ದೆವ್ವ ಅದರ ನಿಜವಾದ ರೂಪಕ್ಕೆ ಬದಲಾಯಿತು. ನಾನ್ ಏನ್ ಮಾಡಿದ್ರೆ ನಿನಗೇನೋ, ಬಾಯಿ ಮುಚ್ಕೊಂಡು ಸುಮ್ಮನೆ ಹೋಗಕ್ಕಾಗಲ್ವಾ? ಹಾಗೆ ಹೋಗಿಲ್ಲ ಅಂದ್ರೆ ನಿನ್ನನ್ ಕೂಡ ನಾನು ಇವಾಗ್ಲೇ ಸಾಯಿಸ್ಬಿಡ್ತೀನಿ. ಹಾಗೆ ಆ ದೆವ್ವ ಕಲ್ಯಾಣಿಯನ್ನ ಬೆದರಿಸಿತು. ಶ್ರೀಕೃಷ್ಣ, ಈ ದೆವ್ವ ಏನ್ ಮಾಡ್ತಾ ಇದೆ ಅಂತ ನನಗ್ ಗೊತ್ತಿಲ್ಲ. ದಯವಿಟ್ಟು ನನ್ನನ್ ಕಾಪಾಡು, ಈ ದೆವ್ವದಿಂದ ಎಲ್ರನ್ನೂ ಕಾಪಾಡು. ಹಾಗೆ ಕಲ್ಯಾಣಿ ಅವಳ ಇಷ್ಟ ದೈವವಾದ ಶ್ರೀಕೃಷ್ಣನ ಹತ್ತಿರ ಬೇಡ್ಕೊಂಡಾಗ ಶ್ರೀಕೃಷ್ಣ ಅಲ್ಲಿ ಪ್ರತ್ಯಕ್ಷವಾದ.
ಏನೂ ತಿಳಿಯದ ಹೆಣ್ಣು ಮಕ್ಕಳನ್ನು ಬಂಧಿಸಿ ಹಿಂಸೆ ಕೊಡಲಿಕ್ಕೆ ನಿನಗೆಷ್ಟು ಧೈರ್ಯ? ಹೀಗೆ ಎಲ್ಲರನ್ನು ಬಂಧಿಸಿ ನಿನಗೆ ಸಿಗುವಂತಹ ಶಕ್ತಿ ಯಾವುದಕ್ಕೆ ಉಪಯೋಗವಾಗುತ್ತೆ? ನಿನ್ನನ್ನು ಇವಾಗಲೇ ಸಂಹಾರ ಮಾಡುತ್ತೇನೆ.
ಹಾಗಂತ ಹೇಳಿ ಶ್ರೀಕೃಷ್ಣ ಅವ್ರ ಕೈಯಲ್ಲಿದ್ದ ವಿಷ್ಣು ಚಕ್ರದಿಂದ ಆ ದೆವ್ವದ ಮೇಲೆ ದಾಳಿ ಮಾಡಿದ್ರು. ಆ ದೆವ್ವ ಅಲ್ಲೇ ತಕ್ಷಣ ಸುಟ್ಟು ಬೂದಿಯಾಯಿತು. ಸಮಯಕ್ಕೆ ಬಂದು ನನ್ನನ್ನ ಈ ಹುಡುಗಿನ ಕಾಪಾಡಿದ್ದಕ್ಕೆ ಧನ್ಯವಾದ ಸ್ವಾಮಿ. ಈ ಊರಿನಲ್ಲಿ ಇನ್ನೂ 3 ಹುಡುಗಿಯರು ಕಾಣೆಯಾಗಿದ್ದಾರೆ, ದಯವಿಟ್ಟು ಅವರನ್ನು ಕೂಡ ನೀವು ಕಾಪಾಡಬೇಕು. ಹಾಗಂತ ಕಲ್ಯಾಣಿ ಹೇಳಿದ್ರಿಂದ ಶ್ರೀಕೃಷ್ಣ ದೆವ್ವದ ಗುಹೆಯೊಳಗಡೆ ಹೋದ್ರು. ಅಲ್ಲಿರುವ ಹುಡುಗಿಯರನ್ನ ಕಾಪಾಡಿ ಊರಿನೊಳಗಡೆ ಕರ್ಕೊಂಡ್ ಬಂದ್ರು. ತುಂಬಾ ಧನ್ಯವಾದ ಸ್ವಾಮಿ, ನಮ್ಮ ಊರು ಹೆಣ್ಣುಗಳನ್ನ ಕಾಪಾಡಿದ್ದೀರಾ. ಈ ಸಹಾಯನ ನಾವು ಯಾವಾಗ್ಲೂ ಮರೆಯಲ್ಲ. ಹಾಗೆ ಅವರೆಲ್ಲರೂ ಸೇರಿ ಕೃಷ್ಣಯ್ಯನಿಗೆ ಧನ್ಯವಾದ ತಿಳಿಸಿದ್ರು.